भारत माता की, भारतीय जनता पार्टी की, भारतीय जनता पार्टी की।
बोलो भारत माता की, भारतीय जनता पार्टी की, बोलो भारत माता की। वंदे वंदे वंदे, बोलो भारत माता की। ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಿತಿನ್ ನಬೀನ್ ಅವರಿಗೆ, ನೂತನ ರಾಷ್ಟ್ರೀಯ ಅಧ್ಯಕ್ಷರಾದ ನಿತಿನ್ ನಬೀನ್ ಅವರಿಗೆ।
ಭಾರತ್ ಮಾತಾ ಕಿ. ಅಧ್ಯಕ್ಷರಾದಂಥ ನಿತಿನ್ ನಬೀನ್ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ನಬೀನ್ ರವರಿಗೆ, ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ನಬೀನ್ ರವರಿಗೆ, ಬಿಜೆಪಿ
नितिन नबीन जी की, भारतीय जनता पार्टी की, भारतीय जनता पार्टी की, नितिन नबीन जी की, नितिन नबीन जी की, नरेंद्र मोदी जी की, अमित शाह की, जेपी नड्डा की, नितिन नबीन जी की।
ಬಿಜೆಪಿ ನೂತನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ನಬೀನ್ ರವರಿಗೆ, ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ರವಿ ನಬೀನ್ ರವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ.
भारत माता की, भारत माता की, भारत माता की, भारतीय जनता पार्टी की, भारतीय जनता पार्टी की, भारतीय जनता पार्टी की।
ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ನಮ್ಮ ದೇಶದ ಹನ್ನೆರಡನೇ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರು ಆಯ್ಕೆಯಾಗಿರುವಂಥದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ ಅತ್ಯಂತ ಸಂತೋಷವನ್ನ ತಂದಂತ ಕ್ಷಣ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ತುಮಕೂರು ಜಿಲ್ಲೆಯ ನನ್ನೆಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಿಹಾರ್ ರಾಜ್ಯದಿಂದ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಜನಿಸಿದ ನಿತಿನ್ ನಬೀನ್ ಅವರು ಐದು ಬಾರಿ ಶಾಸಕರಾಗಿ, ಎಲ್ಲ ಬಾರಿ ಕೂಡ ಬಿಹಾರದ ಮಂತ್ರಿಯಾಗಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿ, ರೋಡ್ ಅಂಡ್ ಟ್ರಾನ್ಸ್ಪೋರ್ಟ್ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿ ಮೊನ್ನೆ ನಡೆದಂತ ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದಂಥವ್ರು. ಅವರು ಅವರನ್ನ ನಮ್ಮ ರಾಷ್ಟ್ರೀಯ ಮಂಡಳಿ, ರಾಷ್ಟ್ರೀಯ ಹಿರಿಯರು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ನೇಮಕ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವ ನಮ್ಮೆಲ್ಲರ ಪರವಾಗಿ, ತುಮಕೂರು ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ವಂಶ ಪಾರಂಪರ್ಯ ಇಲ್ಲ, ಯಾವುದೇ ಕಾರ್ಯಕರ್ತರು ಯಾವುದೇ ಒಂದು ಜವಾಬ್ದಾರಿಯನ್ನ ತಗೋಬಹುದು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಬಿ ವೈ ವಿಜಯೇಂದ್ರರವರಿಗೆ, ನೂತನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ನಬೀನ್ ರವರಿಗೆ.
पार्टी की, भारतीय जनता पार्टी की, भारतीय जनता पार्टी की, नितिन नबीन जी की, नितिन नबीन जी की, नितिन नबीन जी की।
ನಾನು ತಿಳ್ಕೊಂಡು ಹೇಳ್ತೀನಿ ತಗೊಳ್ಳಿ.
ಸರ್, ಅಧ್ಯಕ್ಷರು ತಿಳಿಸಿ ಸರ್, ಅಧ್ಯಕ್ಷರು ತಿಳಿಸಿ.
ರೆಡಿ. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಾದಂಥ ನಿತಿನ್ ನಬೀನ್ ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ, ಹನ್ನೆರಡನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿರುವಂಥದ್ದು ಇವತ್ತು ಎಲ್ಲರಿಗೂ ಕೂಡ ಸಂತೋಷ ತಂದಿದೆ. ಇವತ್ತು ಎಲ್ಲ ಬಿಜೆಪಿ ಕರ್ತಿಯ ಕಾರ್ಯಕರ್ತರಿಗೂ ಕೂಡ ಇವತ್ತು ಹರ್ಷ. ಯಾಕಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಕೇವಲ ನಲವತ್ತೈದು ವರ್ಷ, ಆದರೆ ಅವರು ಐದು ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ಅವರು ಪಾಟ್ನಾ ವೆಸ್ಟಿಂದ ಮೊದಲನೇ ಬಾರಿ ಎಮ್ ಎಲ್ ಎ ಆಗಿದ್ರು ಎರಡು ಸಾವಿರದ ಆರರಲ್ಲಿ. ತದನಂತರ ಡಿಲಿಮಿಟೇಷನ್ ಆದಮೇಲೆ ಬಂಕೀಪುರ್ ಅಂತ ಆ ಒಂದು ಕ್ಷೇತ್ರದಿಂದ ನಾಲ್ಕು ಬಾರಿ, ಒಟ್ಟು ಐದು ಬಾರಿ ಶಾಸಕರಾಗಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಾರ್ಟಿಲಿ ಎಲ್ಲ ಸ್ತರದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿ ಇವತ್ತು ರಾಷ್ಟ್ರೀಯ ಆಯ್ಕೆಯಾಗಿರೋ.
ಕೇವಲ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ ಅಂತ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ. ಇವತ್ತು ನರೇಂದ್ರ ಮೋದಿ ಅವರು ಕೇವಲ ಒಂದು ಟೀಮ್ ಆಟದಿಂದ ಇವತ್ತು ರಾಜಕೀಯವಾಗಿ ಪ್ರಧಾನಮಂತ್ರಿಯಾಗಿ ಅಲಂಕರಿಸುವಂಥದ್ದು. ಮತ್ತು ಇವತ್ತು ನಿತಿನ್ ನಬೀನ್ ಅವರು ಕೂಡ ಇವತ್ತು ಒಂದು ಉದಾಹರಣೆ. ಸಾಮಾನ್ಯ ಕರ್ತೃ ಕಾರ್ಯಕರ್ತರಿಗೂ ಕೂಡ ಭಾರತೀಯ ಜನತಾ ಪಾರ್ಟಿನಲ್ಲಿ ಭವಿಷ್ಯ ಇದೆ. ಇದು ಯಾವುದೋ ಒಂದು ಯಾವ ರೀತಿ ನಾವು ರಾಷ್ಟ್ರ ರಾಜಕಾರಣದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಒಂದೇ ಕುಟುಂಬಕ್ಕೆ ಎಲ್ಲದನ್ನೂ ಕೂಡ ಅವರಿಗೆ ಬೇಕು ಅನ್ನುವಂಥದ್ದು, ಇವತ್ತು ಅದು ತದ್ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಇವತ್ತು ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ದೊಡ್ಡ ಮಟ್ಟದ ಹುದ್ದೆ ಅಲಂಕರಿಸೋದಕ್ಕೆ ಅವ್ರು ಮಾಡಿರುವಂಥ ಸೇವೆ, ನಿಷ್ಠೆ ಮತ್ತು ಪಕ್ಷದಲ್ಲಿ ದುಡಿದಿರೋದಕ್ಕೆ ಬೆಲೆ ಇದೆ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಾಕ್ಷಿ ಅಂತ ಇವತ್ತು ಎಲ್ಲ ಪಾರ್ಟಿಯ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರಾದಂಥ ಹೆಬ್ಬಾಕ ರವಿಶಂಕರ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಗಂಗರಾಜಣ್ಣನವರು ಮತ್ತು ಜಿಲ್ಲಾ ಎಸ್ ಸಿ ಮೋರ್ಚಾದ ನಮ್ಮ ಅಧ್ಯಕ್ಷರು ಇದ್ದಾರೆ ಅಂಜನಪ್ಪನವರು ಮತ್ತು ಈ ಥರ ಎಲ್ಲ ನಮ್ಮ ಜಿಲ್ಲೆಯ ಆ, ಎಲ್ಲ ಕಡೆಯಿಂದನೂ ಕೂಡ ಇವತ್ತು ಸೇರಿ ಇವತ್ತು ಈ ಒಂದು ವರ್ಷವನ್ನ ಹಂಚ್ಕೊಂತ ಇದ್ದೀವಿ.